ಹಲೋ ವೀಕ್ಷಕರೇ, welcome back to Harsha Sita channel. ನಾನು ಹರ್ಷಿತಾ. ನೋಡ್ತಾ ಇದ್ರಲ್ಲ, ನಾವಿವತ್ತು ಚಿಕ್ಕಪೇಟೆನಲ್ಲಿ ಫುಟ್ಪಾತಲ್ಲಿ ನಡ್ಕೊಂಡು ಹೋಗ್ತಾ ಇದೀವಿ. ನಡ್ಕೊಂಡು ಹೋಗ್ತಾ ಹೋಗ್ತಾ ಹಾಗೇನೆ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋನ ತಗೋತಾ ಇದ್ದೀನಿ. ನಾನಿವತ್ತು ನನ್ನ ಮಕ್ಕಳ ಬರ್ಡೇಗೆ ರಿಟರ್ನ್ ಗಿಫ್ಟ್ ತಗೊಳ್ಳೋದಿಕ್ಕೆ ಅಂತ ಹೋಗಿದ್ದೆ. ಅವಾಗ ತಕೊಂಡಂಥ ವಿಡಿಯೋ ಇದು. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿರುವಂಥ ಡಾಬ್ಗಳಿದೆ ಅಂತ ಹೇಳಿ, ತುಂಬ ರೀಸನಬಲ್ ಪ್ರೈಸ್ಗೆ ಇಲ್ಲಿ ಸಿಗುತ್ತೆ ಅಂತಾನೆ ಹೇಳ್ಬೋದು. ಫುಟ್ಪಾತಲ್ಲಿ ನಿಜವಾಗ್ಲೂ ತುಂಬ ಒಂದು ಒಳ್ಳೆ ಕಲೆಕ್ಷನ್ಸ್ ಇದೆ ಅಂತಾನೆ ಹೇಳ್ಬೋದು. ತುಂಬ ಚೆನ್ನಾಗಿದೆ ಐಟಮ್ಸು, ಹಾಗೇನೆ ಬಾಳ್ಕೆನೂ ಬರುತ್ತೆ ಮತ್ತು ಪ್ರೈಸ್ ಕೂಡ ರೀಸನಬಲ್ ಆಗಿರುತ್ತೆ, ವರ್ತ್ ಅಂತ ಅನಿಸುತ್ತೆ ಕೂಡ. ನೀವು ಕೂಡ ಒಂದ್ಸಲ ಚಿಕ್ಕಪೇಟೆಗೆ ಹೋದಾಗ ರೋಡ್ ಸೈಡಲ್ಲಿ ಹಲವಾರು ಐಟಮ್ಸ್ ಸಿಗುತ್ತೆ, ನಿಮ್ಗೆ ಏನು ಬೇಕೋ ಅದನ್ನು ತಗೊಳ್ಳಿ ನೀವು ಕೂಡ, ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾರಗಳಿರ್ಬೋದು, ತೋರಣಗಳಿರ್ಬೋದು ಬಾಗಿಲಿಗೆ, ಮತ್ತು ಹಂಡ್ರೆಡ್ ರುಪೀಸ್ಗೆಲ್ಲ ಟೀ ಶರ್ಟ್ ಮಾರ್ತಿರ್ತಾರೆ, ಮಕ್ಕಳ ಬಟ್ಟೆ ಇರ್ಬೋದು, ಹಾಗೆ ನಮಗೆ ಅಂತ ಹೇಳಿ ಕುರ್ತಾ ಸೆಟ್ಸು ಸಿಕ್ಸ್ ಹಂಡ್ರೆಡ್ಗೆಲ್ಲ ಸಿಗ್ತಿರುತ್ತೆ. ಹಾರಗಳು, ಜುಮ್ಕಾ, ಇಯರಿಂಗ್ಸು ಮತ್ತು ಈ ದೀಪಗಳು, ತುಂಬ ಹಲವಾರು ಐಟಮ್ಸ್ ಸಿಗುತ್ತೆ. ಬಟ್ಟೆ ಪಿನ್ನಿಂದ ಹಿಡಿದು ಹಲವಾರು ಐಟಮ್ಸ್ಗಳು ನಮಗೆ ರೋಡ್ ಸೈಡೆಲ್ಲ ಸಿಗುತ್ತೆ. ಹಾಗೆ ತೊಗೊಂಡೋಗೋದಕ್ಕೆ ಬ್ಯಾಗ್ ಕೂಡ ಅಲ್ಲೇ ಮಾರ್ತಾ ಇರ್ತಾರೆ ಅಂತ ಹೇಳ್ಬೋದು. ನೋಡ್ತಾ ಇದ್ರೆಲ್ಲ ಕಾಲರ್ಸು, ಮ್ಯಾಟಿಂದ ಹಿಡಿದು ಪ್ರತಿ ಈಚ್ ಆ್ಯಂಡ್ ಎವ್ರಿಥಿಂಗ್ ಅಲ್ಲಿ ಸಿಗುತ್ತೆ ಅಂತಾನೆ ಹೇಳ್ಬೋದು. ಚಿಕ್ಕಪೇಟೆಗೆ ಹೋಗ್ಬಿಟ್ರೆ ನಮ್ಗೆ ಏನೆಲ್ಲ ಬೇಕೋ ಆ ಎಲ್ಲ ವಸ್ತುಗಳನ್ನ ನಾವು ತೊಗೊಂಡು ಬರ್ಬಿಡ್ಬೋದು, ಹೋಲ್ಸೇಲ್ ದರಗಳಲ್ಲಿ ತಗೊಬರ್ಬೋದು ಅಂತಲೇ ಹೇಳ್ಬೋದು. ನಾವಿವತ್ತು ನನ್ನ ಮಗನ ಬರ್ಡೇಗೆ ರಿಟರ್ನ್ ಗಿಫ್ಟ್ ಇರ್ಬೋದು, ಹಾಗೆ ಬರ್ತಡೇ ಎಸೆನ್ಷಿಯಲ್ಸ್ ಏನೇನಿದೆ ಎಲ್ಲವನ್ನ ಶಾಪ್ ಮಾಡೋದಕ್ಕೆ ಅಂತ ಇಲ್ಲಿ ಹೋಗಿದ್ವಿ. ನಿಜವಾಗ್ಲೂ ಶಾಪಲ್ಲಿ ತುಂಬ ಚೆನ್ನಾಗಿತ್ತು ಹೇಳ್ಬೇಕು ಅಂದರೆ ಐಟಮ್ಸು. ಕ್ಯಾಪ್ ಕ್ಯಾಪ್ ಬಂದು ಒನ್ ಏಯ್ಟಿಯಿಂದ ಹಿಡಿದು ಏಯ್ಟಿ ರುಪೀಸ್ವರೆಗೂ ಸಿಗ್ತಾ ಇತ್ತು. ಡಿಸೈನ್ಸು, ವೆರೈಟೀಸು ತುಂಬ ಇತ್ತು. ಗಿಫ್ಟಿಂಗ್ ಕವರ್ಸ್ ಇರ್ಬೋದು, ಬ್ಯಾಗ್ಸ್ ಇರ್ಬೋದು, ರಿಟರ್ನ್ ಗಿಫ್ಟ್ ಐಟಮ್ಸ್ ಇರ್ಬೋದು, ಹಾಗೆ ತುಂಬ ಹಲವಾರು ಇತ್ತು. ನೋಡ್ತಾ ಇದ್ರಲ್ಲ, ಇಲ್ಲಿ ಸ್ಯಾಂಪಲ್ ಆಗಿ ಒಂದೊಂದು ಎರಡೆರಡು ಈ ಥರ ಇಟ್ಟಿದ್ದಾರೆ. ಇದ್ರದ್ದು ಸ್ಟಾಕ್ ಬಂದು ಮೇಲ್ಗಡೆ ಅವ್ರು ಸ್ಟೋರ್ ಮಾಡಿರ್ತಾರೆ, ನೀವು ಎಷ್ಟು ಕೇಳ್ತೀರಾ ಅಷ್ಟು ಕೊಡ್ತಾರೆ. ನೋಡ್ತಾರಲ್ಲ, ಹ್ಯಾಪಿ ಬರ್ಡೇ ಹ್ಯಾಂಗಿಂಗ್ಸ್ ಕೂಡ ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿ. ನಿಮಗೂ ಕೂಡ ಯಾವುದೇ ರೀತಿಯ ಹ್ಯಾಂಗಿಂಗ್ಸ್ ಬೇಕೆಂದ್ರೆ, ಅಂದರೆ ಹ್ಯಾಪಿ ಬರ್ಡೇ ಬೋರ್ಡ್ಸ್ ಇರ್ಬೋದು, ಕ್ರಯಾನ್ಸು ಅಥವಾ ಮ್ಯಾಜಿಕ್ ಟೂಲ್ಸು, ಆ ಥರ ಏನೇ ಸ್ಪೆಷಲ್ ಥಿಂಗ್ಸ್ ಮಕ್ಕಳಿಗೆ ಅಂತಲೇ ಮಾಡಿರ್ತಾರೆ ಇಲ್ಲಿ. ತುಂಬ ಚೆನ್ನಾಗಿರುತ್ತೆ. ಪ್ರತಿಯೊಂದು ನೋಡ್ತಾ ಇದ್ರೆ ನೆಕ್ಸ್ಟ್ ಯಾವ್ದು ತೊಗೊಳೋದು ಯಾವ್ದು ತೊಗೊಳೋದು ಅಂತ ಅನಿಸ್ತಿತ್ತು. ನಾವು ಕೂಡ ಒಂದಷ್ಟು ಐಟಮ್ ಸೆಲೆಕ್ಟ್ ಮಾಡ್ಕೊಂಡ್ವಿ, ಬನ್ನಿ ನೋಡೋಣ.
ನೋಡ್ತಾ ಇದ್ದೀರಲ್ಲ, ಇದೇ ನಮ್ಮ ರಿಟರ್ನ್ ಗಿಫ್ಟ್ಸು. ನಿಮಗೂ ಕೂಡ ಕ್ಯೂರಿಯಸ್ ಆಗಿದ್ದೀರಾ ಅಂತ ಅನ್ಕೋತಿದ್ದೀನಿ. ಮೊದಲಿಗೆ ನಾನು ತೋರಿಸ್ತಾ ಇದ್ದೀನಿ ಪೆನ್ಸಿಲ್, ಮಕ್ಕಳು ಬರೆಯೋದಕ್ಕೆ ಅಂತ ಹೇಳಿ ಪೆನ್ಸಿಲ್ನ ತಗೊಂಡೆ. ಇದು ಪ್ರೈಸ್ ಬಂದು ತ್ರೀ ರುಪೀಸು. ನೀವು ಕೂಡ ಕೊಡೋದಿದ್ರೆ ನಮ್ಮ ಐಡಿಯಾಸ್ನ ಫಾಲೋ ಮಾಡ್ಬೋದು, ಹಾಗೆ ನಿಮ್ಗೇನು ಇಷ್ಟ ಅದನ್ನು ಕೂಡ ನೀವು ಫಾಲೋ ಮಾಡ್ಬೋದು ಅಂತ ಹೇಳ್ತಾ, ನೆಕ್ಸ್ಟ್ ಹಾಸಮ್ ಅಂತ ಹೇಳಿ ಇದು ಸ್ಟ್ಯಾಂಪು ಮಕ್ಕಳಿಗೆಲ್ಲ ಸ್ಕೂಲಲ್ಲಿ ಕೊಡ್ತಿರ್ತಾರೆ.
ಹ್ಯಾಂಡ್ ಮೇಲೆ. ಇದು ಹಾಸಮ್ ಅಂತ ಹೇಳಿ ಇದೆ. ಪ್ರತಿಯೊಂದು ಮಗುಗೂ ಡಿಫ್ರೆಂಟಾಗಿ ಬರುತ್ತೆ. ಪ್ಲೇ ವೆಲ್ ಗುಡ್ ವೆಲ್ ಅಂತ ಹೇಳಿ, ಹಾಗೆ ಸೂಪರ್ ಅಂತ, ಮತ್ತು ಸ್ಮೈಲಿ ಸಿಂಬಲ್ಲು, ಹಾಗೆ ವೆರೈಟೀಸ್ ಇದರಲ್ಲಿ ಸಿಗುತ್ತೆ. ಸೂಪರ್ ಅಂತ ಇರುತ್ತೆ, ವೆಲ್ ಡನ್ ಅಂತ ಇರುತ್ತೆ, ತುಂಬ ಸಿಗುತ್ತೆ. ನಾನಿಲ್ಲಿ ಕೊಟ್ಟಿರೋದು ಇದು ಹಾಸಮ್ ಅಂತ. ಇದು ಟೆನ್ ಪೀಸಸ್ ಸಿಗುತ್ತೆ, ಸಿಂಗಲ್ ಸಿಗೋದಿಲ್ಲ ಅಂತ ಹೇಳಿದ್ರು. ಟೆನ್ ಪೀಸಸ್ಗೆ ಬಂದು ಸೆವೆಂಟಿ ರುಪೀಸ್ ಅಂತ ಹೇಳಿದ್ರು. ನಾವು ಸ್ವಲ್ಪ ಬಾರ್ಗೇನ್ ಮಾಡಿ ಇದನ್ನು ಸಿಕ್ಸ್ಟಿ ರುಪೀಸ್ಗೆ ಹಾಕ್ಸಿದ್ವಿ. ಸಿಕ್ಸ್ಟಿ ರುಪೀಸ್ಗೆ ಹಾಕ್ಕೊಂಡು ಸಿಕ್ಸ್ ಪೀಸಸ್ ಸಿಕ್ಸ್ ಸೆಟ್ನ ನಾವು ತೊಗೊಂಡ್ವಿ. ತುಂಬ ಚೆನ್ನಾಗಿತ್ತು. ಇದು ಕೂಡ ತುಂಬ ಚೆನ್ನಾಗಿದೆ, ಹಾಗೆ ಮಕ್ಕಳಿಗೆ ಕೊಡೋದಕ್ಕೂ ಕೂಡ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ, ಇದು ಎರೇಸರು ಶೇಪ್ ವೈಸ್ ಇತ್ತು. ನಾವು ಕೂಡ ತೊಗೊಂಡ್ವಿ. ಪರ್ ಪೀಸ್ಗೆ ಫೈವ್ ರುಪೀಸ್ ಅಂತ ಹೇಳಿ ತೊಗೊಂಡ್ವಿ. ಇದು ಕೂಡ ಫಿಫ್ಟಿ ಪೀಸಸ್ನ ನಾವಿಲ್ಲಿ ತೊಗೊಂಡ್ವಿ. ಹಾಗೆ ನೋಡ್ತಾ ಇದ್ದೀರಲ್ಲ, ಇದು ಡಾಮ್ಸ್ ಡಾಮ್ಸ್ ಅವ್ರದ್ದು ಬಂದು ಕ್ರಯಾನ್ಸು. ಇದು ಕೂಡ ಟೆನ್ ರುಪೀಸ್ಗೆ ಹಾಕ್ಕೊಂಡು ತೊಗೊಂಡ್ವಿ. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇದು ಬರೆಯೋದಕ್ಕೆ ಕ್ರಯಾನ್ಸ್ ಅಂದರೆ ಕಲರಿಂಗ್ ಮಾಡೋದಕ್ಕೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ನಮ್ಮ ಐಡಿಯಾನ ಫಾಲೋ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಬಂದು ಸ್ಕೇಲ್. ಸ್ಕೇಲ್ ನಾರ್ಮಲ್ ಸ್ಕೇಲ್ ನೀವು ನೋಡಿರ್ತೀರ, ಬಟ್ ಇದು ಫ್ಯಾನ್ಸಿ ಸ್ಕೇಲ್ ಬಂದು ಇದರಲ್ಲಿ ನಾವು ಡಿಸೈನ್ ಡಿಸೈನ್ ಮಾಡ್ಬೋದಂತೆ. ನಾವು ಕೂಡ ಚಿಕ್ಕ ವಯಸ್ಸಲ್ಲಿ ಮಾಡಿದ್ವಿ, ನೀವು ಮಾಡಿರ್ತೀರ ಅನ್ಕೋತೀನಿ. ಡಿಸೈನ್ ರೋಲರ್ ಅಂತ ಹೇಳಿ ಈ ದೊಡ್ಡ ರಿಂಗ್ ಒಳಗಡೆ ಚಿಕ್ಕ ಚಿಕ್ಕದಾಗಿ ಇನ್ನೊಂದು ಸರ್ಕಲ್ ಶೇಪಲ್ಲಿರುವಂಥ ರಿಂಗ್ನ ಕೊಟ್ಟಿರ್ತಾರೆ. ಅದನ್ನು ಪೆನ್ಸಿಲ್ ಇಟ್ಟು ತಿರುಗಿಸ್ತಾ ಇದ್ದರೆ ಅಲ್ಲಿ ಡಿಸೈನ್ಸ್ ಮೂಡುತ್ತೆ. ನೋಡ್ತಾ ಇರ್ಬೋದು, ಇಲ್ಲಿ ಪ್ಯಾ ಕವರ್ ಮೇಲೆ ಇದೆ ಡಿಸೈನ್ಸ್ ಹೇಗೆಲ್ಲ ಬರುತ್ತೆ ಅಂತ ಹೇಳಿ, ಇದೇ ರೀತಿಯಾಗಿ ಇರುತ್ತೆ ಅಂತ ಹೇಳಿ ಇದನ್ನು ತೊಗೊಂಡ್ವಿ. ಇದು ಪರ್ ಪೀಸ್ಗೆ ಟೆನ್ ರುಪೀಸ್ ಅಂತ ಹಾಕ್ಕೊಟ್ರು. ವರ್ತ್ ಅನ್ನಿಸ್ತು, ತುಂಬ ಚೆನ್ನಾಗಿದೆ, ಮಕ್ಳಿಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಇದನ್ನು ಕೂಡ ತೊಗೊಂಡ್ವಿ. ಹಾಗೆ ನೆಕ್ಸ್ಟ್ ನಾವಿಲ್ಲಿ ಟ್ಯಾಬ್ ಟ್ಯಾಬ್ನ ತೊಗೊಂಡ್ವಿ. ಈಗೆಲ್ಲ ನಾವೆಲ್ಲ ಟ್ಯಾಬು ಅಥವಾ ಫೋನ್, ಲ್ಯಾಪ್ಟಾಪ್ ಅಂತ ನೋಡ್ತಿರ್ತೀವಿ. ಮಕ್ಕಳು ಕೂಡ ಕೇಳ್ತಿರ್ತಾರೆ, ಬಟ್ ಅವ್ರಿಗೆ ಅದನ್ನು ಕೊಡೋದು ಅಷ್ಟು ಸೂಕ್ತ ಅಲ್ಲ. ಅವರು ಫುಲ್ ಟೈಮ್ ಅದರಲ್ಲೇ ಮುಳುಗೋಗ್ಬಿಟ್ರೆ ಬರೆಯೋದು, ಓದೋದು, ಆಡೋದು ಯಾವಾಗ? ಹೊರಗಡೆ ಹೋಗಿ ಆಟ ಆಡಬೇಕಲ್ವ ಮಕ್ಕಳು, ಹಾಗೆ ಬರಿಬೇಕಲ್ವ. ಅದಕ್ಕೆ ಹೇಳಿ ಟ್ಯಾಬ್ ಬಂದು ನೀವು ನೋಡಿರ್ತೀರ, ಮಾರ್ಕೆಟಲ್ಲಿ ಪರ್ ಪೀಸ್ಗೆ ಹಂಡ್ರೆಡ್ ರುಪೀಸ್ ಅಂತ ಹೇಳ್ತಾರೆ. ಇಲ್ಲಿ ನಾವು ಪರ್ ಪೀಸ್ಗೆ ಸಿಕ್ಸ್ಟಿ ಫೈವ್ ರುಪೀಸ್ ಅಂತ ಹೇಳಿ ತೊಗೊಂಡ್ವಿ. ಇಲ್ಲಿ ಲಾಕ್ ಆಗಿರುತ್ತೆ, ಹಿಂದೆಗಡೆ ಬ್ಯಾಕ್ಗ್ರೌಂಡಲ್ಲಿ ಬಟನ್ ಇರುತ್ತೆ. ಇದನ್ನು ನಾನು ಫಸ್ಟು ಅನ್ಲಾಕ್ ಮಾಡ್ಕೋತೀನಿ. ಅನ್ಲಾಕ್ ಮಾಡಿ ಆದಮೇಲೆ ಇದರಲ್ಲೇ ಕೊಟ್ಟಿರುವಂಥ ಒಂದು ಪೆನ್ಸಿಲ್ ಇರುತ್ತೆ. ಇದರಲ್ಲಿ ನಾವು ಏನನ್ನು ಬೇಕಾದರೂ ಬರಿಬೋದು. ನಾನಿಲ್ಲಿ ನಿಮಗೆ ಬರೆದು ತೋರಿಸ್ತೀನಿ. ನನ್ನ ಚಾನಲ್ ನೇಮ್ನೇ ಬರಿತೀನಿ, ಹರ್ಷ ಸೀತಾ ಅಂತ. ಹರ್ಷ ಸೀತಾ ಹರ್ಷ ಸೀತಾ ಅಂತ ಯಾಕೆ ಇಟ್ಟೆ ಅಂತ ತುಂಬ ಜನ ಕೇಳ್ತಿದ್ರು. ಹರ್ಷ ನನ್ನ ಹಸ್ಬೆಂಡ್ ನೇಮು, ನನ್ನ ಹೆಸರು ಹರ್ಷಿತಾ. ನಮ್ಮಿಬ್ಬರು ಹೆಸರನ್ನ ಮರ್ಜ್ ಮಾಡಿದಾಗ ಹರ್ಷ ಸೀತಾ ಅಂತ ಬರುತ್ತೆ. ಅದು ನನಗೆ ತುಂಬ ಇಷ್ಟ ಅಂತ ಅನ್ನಿಸ್ತು. ಹಾಗೆ ನನ್ನ ಹೆಸರು Harshitha Umeshgowda. ಇದು ತುಂಬ ಚೆನ್ನಾಗಿದೆ ಅಂತ ಹೇಳಿ ನಾನು ಈ ರೀತಿ ಇಟ್ಕೊಂಡೆ.
ನಿಮಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ ನನ್ನ ಇಟ್ಕೊಂಡಿರುವಂಥ ಚಾನಲ್ ನೇಮ್ ಕೂಡ. ನೋಡ್ತಾ ಇದ್ರಲ್ಲ, ಇದನ್ನು ನಾವೀಗ ನೀಟಾಗಿ ಡಿಲೀಟ್ ಕೂಡ ಮಾಡ್ಬೋದು. ಒಂದು ಬಟನ್ ಪ್ರೆಸ್ ಮಾಡಿದ್ರೆ ನಾವು ಏನು ಬರೆದಿದ್ವಿ ಅದೆಲ್ಲ ಕೂಡ ಎರೇಸ್ ಆಗಿಬಿಡುತ್ತೆ. ಮಕ್ಕಳಿಗೆ ಸ್ಲೇಟ್, ಮಾಡ್ರನ್ ಸ್ಲೇಟ್ ಅಂತಲೇ ಹೇಳ್ಬೋದು. ನಿಮಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ರಿಟರ್ನ್ ಗಿಫ್ಟ್ಗೆ ತುಂಬ ಚೆನ್ನಾಗಿರುವಂಥ ಐಟಮ್ ಅಂತ ಹೇಳಿ ನಾವು ಕೂಡ ಇದನ್ನು ಸೆಲೆಕ್ಟ್ ಮಾಡ್ಕೊಂಡ್ವಿ. ಹಾಗೆಯೇ ನೆಕ್ಸ್ಟು ಇದರೊಟ್ಟಿಗೆ ನಾನು thank you ಅಂತ ಹೇಳಿ ಸಿಂಪಲ್ಲಾಗಿ ನಾನೇ ಒಂದು ಕಾರ್ಡನ್ನ ಬರೆದು ಪ್ರತಿ ಬ್ಯಾಗ್ಗೂ ಹಾಕ್ತೆ. Thank you for making my birthday special ಅಂತ ಹೇಳಿ ಅನ್ವಿತ್ ಮತ್ತು ಮನ್ವಿತ್ ಕಡೆಯಿಂದ ಕೂಡ ನಾನು ಈ ಚಿಟ್ನ ಬರೆದಿಟ್ಟೆ. ತುಂಬ ಚೆನ್ನಾಗಿತ್ತು, ಸಿಂಪಲ್ಲಾಗಿತ್ತು. ಸಿಂಪಲ್ಲಾಗಿದ್ರೂ ವ್ಯಾಲ್ಯೂಯಬಲ್ ಆಗಿರಬೇಕು ಅನ್ನೋದು, ಮೀನಿಂಗ್ಫುಲ್ ಆಗಿರಬೇಕು ಅನ್ನೋದು ನನ್ನ ಥಾಟು. ಹಾಗಾಗಿ ನಾನು ಈ ಚಿಟ್ನ ಬರೆದಿಟ್ಟೆ. ಇದು ನಾರ್ಮಲ್ ಪೇಪರ್, ಅಂದರೆ ಸ್ವಲ್ಪ ಹಿಂದೆಗಡೆ ಬ್ಯಾಕ್ಗ್ರೌಂಡಲ್ಲಿ ಡಿಸೈನ್ ಇರುತ್ತೆ, ಫ್ರಂಟ್ ಪ್ಲೇನ್ ಇತ್ತು. ಆ ಶೀಟ್ ಮನೇಲಿ ಇದ್ದಿದ್ದರಿಂದ ಅದನ್ನೇ ಯೂಸ್ ಮಾಡಿಕೊಂಡು ಬರೆದೆ. ತುಂಬ ಚೆನ್ನಾಗಿ ಕೂಡ ಬಂತು ಅಂತಲೇ ಹೇಳ್ಬೋದು. ನೆಕ್ಸ್ಟು ನಾನು ಇದನ್ನು ಕೊಡೋದಕ್ಕೆ ಅಂತ ಹೇಳಿ ಕ್ಯಾರಿ ಬ್ಯಾಗ್ ಸೆಲೆಕ್ಟ್ ಮಾಡಿಕೊಂಡೆ. ಚಿಕ್ಕ ಬ್ಯಾಗ್ ಆಗಿಬಿಟ್ರೆ ಇಟ್ಕೊಂಡು ಹೋಗೋದಕ್ಕಾಗೋದಿಲ್ಲ, ಮತ್ತು ಅದನ್ನು ಬೀಳಿಸ್ತಾರೆ ಮಕ್ಕಳು, ರೀಯೂಸ್ ಮಾಡೋಕ್ಕೂ ಕಷ್ಟ ಆಗುತ್ತೆ. ಇದು ಸ್ವಲ್ಪ ತುಂಬ ಬ್ಯಾಗ್ ಕೂಡ ಚೆನ್ನಾಗಿದೆ, ಮತ್ತು ಇದು ಪ್ಲಾಸ್ಟಿಕ್ ಅಲ್ಲ, ಪ್ಲಾಸ್ಟಿಕ್ ಅಲ್ಲ ಇದು ಪೇಪರ್ ಬ್ಯಾಗು. ರೀಯೂಸ್ ಮಾಡ್ಬೋದು, ಬೇರೆ ಕಡೆ ಎಲ್ಲಾದರೂ ತೊಗೊಂಡು ಹೋಗೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿದೆ ಬ್ಯಾಗ್ ಕೂಡ ಅಂತ ಹೇಳಿ. ನನಗೆ ಬ್ಯಾಗ್ ಕೂಡ ತುಂಬಾ ಇಷ್ಟ ಆಯಿತು. ಮನೆಯಲ್ಲಿ ಬೇರೆ ಯಾವುದೇ ಕೆಲಸಗಳಿಗೆ ನಾವು ಹೊರಗಡೆ ಹೋಗ್ಬೇಕಾದ್ರೂ ಕೂಡ ಈ ಬ್ಯಾಗ್ನ ಯೂಸ್ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ಬ್ಯಾಗ್ನ ಕೂಡ ಸೆಲೆಕ್ಟ್ ಮಾಡಿಕೊಂಡೆ. ಬ್ಯಾಗಿಗೂ ಕೂಡ ಪರ್ ಪೀಸ್ಗೆ ಫೋರ್ಟೀನ್ ರುಪೀಸ್ ಅಂತ ತೊಗೊಂಡ್ರು. ತುಂಬ ಚೆನ್ನಾಗಿತ್ತು. ಪ್ರತಿ ಮಗುಗೆ ಒನ್ ಟ್ವೆಂಟಿ ಫೈವ್ ರುಪೀಸ್ ಅಂತ ಹೇಳಿ ನಾವು ಸೆಟ್ ಮಾಡಿ ಇದನ್ನೆಲ್ಲ ತೊಗೊಂಡ್ವಿ. ತುಂಬ ಚೆನ್ನಾಗಿತ್ತು. ಬರ್ಡೇ ಕೂಡ ತುಂಬಾ ಚೆನ್ನಾಗಾಯಿತು. ರಿಟರ್ನ್ ಗಿಫ್ಟ್ ಕೂಡ ನನಗೆ ತುಂಬಾ ಇಷ್ಟ ಆಯಿತು. ಯಾರೆಲ್ಲ ಮಕ್ಕಳಿಗೆ ರಿಟರ್ನ್ ಗಿಫ್ಟ್ ಸಿಕ್ಕಿದೆಯೋ ಅವರೆಲ್ಲ ಖುಷಿಯಾಗಲಿ, ಎಂಜಾಯ್ ಮಾಡಲಿ ರಿಟರ್ನ್ ಗಿಫ್ಟ್ನ ಅವರು ಕೂಡ ಅಂತ ಹೇಳ್ತಾ, ನನ್ನ ಮಕ್ಳಿಗೆ ಬಂದಿದ್ದ ಗಿಫ್ಟ್ ಕೂಡ ನಿಮಗೆ ತೋರಿಸಿದ್ದೀನಿ, ಹಾಗೆ ರಿಟರ್ನ್ ಗಿಫ್ಟ್ ಕೂಡ ತೋರಿಸಿದ್ದೀನಿ. ನನ್ನ ಇನ್ನೊಂದಷ್ಟು ವೀಡಿಯೋಸ್ನ ನೀವು ನೋಡಬೇಕು ಅಂತ ಇದ್ದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಲೈಕ್ ಮಾಡಿ, ಮತ್ತೊಂದು ಇಷ್ಟು ವೀಡಿಯೋಗಳಿಗೆ ಎನ್ಕರೇಜ್ ಮಾಡಿ ಅಂತ ಹೇಳ್ತಾ thank you.